ಅನಧಿಕೃತ ಆಸ್ಪತ್ರೆಗಳ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬಹಳ ಮುಖ್ಯವಾಗಿ ಇಂತಹ ಅನಾಹುತ ಎಲ್ಲೂ ಕೂಡ ಜರುಗಬಾರದು. ಅನಧಿಕೃತ ಆಸ್ಪತ್ರೆಗಳು, ಹಾಗಾಗಿ ಅಧಿಕಾರಿಗಳು ಸೂಕ್ತ ರೀತಿಯ ಪರಿಶೀಲನೆಯನ್ನು ನಡೆಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಡೆದಿರುವಂತಹ ದಾಳಿ ಎಲ್ಲಿ ನೋಡ್ತಾ ಹೋಗೋಣ. 4 ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಿ ಆಸ್ಪತ್ರೆಯನ್ನ ಸೀಲ್ ಮಾಡಲಾಗಿದೆ. ಬೆಳಗಾವಿ ಜಿಲ್ಲೆ ಯಾದವಾಡ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಡಾಕ್ಟರ್ ವಿಶ್ವನಾಥ್ ಬೋವಿ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಆರೋಗ್ಯ ಇಲಾಖೆ ಅಧಿಕಾರಿಯಾಗಿರುವಂತಹ ಡಾಕ್ಟರ್ ವಿಶ್ವನಾಥ ಬೋವಿ ನಕಲಿ ವೈದ್ಯರ ಹಾವಳಿಯನ್ನು ತಪ್ಪಿಸೋದಕ್ಕೆ ಈ ರೀತಿ ದಾಳಿಯನ್ನು ನಡೆಸಿದ್ದಾರೆ. ದೂರು ಬಂದ ಹಿನ್ನೆಲೆಯಲ್ಲಿ ಆಗಿರುವಂತಹ ದಾಳಿ ಇದು. ಬಹಳ ಮುಖ್ಯವಾಗಿ ಆರೋಗ್ಯವನ್ನ ವ್ಯಾಪಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಹುತೇಕರು. ಹಾಗಾಗಿ ನಕಲಿ ಆಸ್ಪತ್ರೆಗಳು, ನಕಲಿ ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿ. ಹಾಗಾಗಿ ಆರೋಗ್ಯ ಇಲಾಖೆ ಅಧಿಕಾರಿ ಆಗಿರುವಂತಹ ಡಾಕ್ಟರ್ ವಿಶ್ವನಾಥ್ ಬೋವಿ ನೇತೃತ್ವದಲ್ಲಿ ತಂಡ ಒಂದು ದಾಳಿ ನಡೆಸಿ 4 ಆಸ್ಪತ್ರೆಗಳ ಪರಿಶೀಲನೆಯನ್ನು ನಡೆಸಿದೆ. ಅಲ್ಲಿ ವ್ಯತ್ಯಾಸ ಕಂಡು ಬಂದ ಹಿನ್ನೆಲೆಯಲ್ಲಿ ಸೀಲ್ ಹಾಕಲಾಗಿದೆ.
ಜಿಲ್ಲಾಧಿಕಾರಿಗಳ ನೇತೃತ್ವದ ಸಭೆಯಲ್ಲಿ ನಡೆಸಲಾಗುತ್ತದೆ.
ಹಾಂ ಸರ್.
ಒಂದು ನಾಲ್ಕೈದು ಸೀಸು ಮಾಡಿದ್ವಿ.
ಈಗ ಇದೊಂದು ಬರೋದು ಲೇಟ್ ಆಗ್ತದೆ ಇದು ಹೋಗಿ ಅಲ್ಲಿ ಹೋಗಿ ಹೋಗಿ ಬರೋದು ಲೇಟ್ ಆಗ್ತದೆ.
ಈಗ ನಡೀತಾ ಇದೆ, ಈಗ ಹಂಗ ಮಾಡ್ತಾ ಇದೀವಿ.
ಅದ್ರ ಸಂಬಂಧ ಇನ್ನು ನೆಕ್ಸ್ಟ್ ವೀಕ್ ಹೋಗ್ಬೇಕಂತೇಳಿ ಬಿಟ್ಟಿದ್ವಿ.
ಈ ಸರ್ಕಾರ ದವಾಖಾನೆ ನಮ್ಮ ದವಾಖಾನೆ ರೀ, ನಾವು ಹೋಗಿ ಕೂತ್ಕೊಂತೀವಿ.
ಈಗ ಆನ್ಲೈನ್ ಅಪ್ಲೈ ಮಾಡ್ಬೇಕಲ್ಲ, ಆನ್ಲೈನ್ ಅಪ್ಲೈ ಮಾಡ್ಬೇಕು.
ಬೆಳಗಾವ್
ಅದ ಅದು ಆಯ್ತು, ಆನ್ಲೈನ್ ಅಪ್ಲೈ ಮಾಡ್ರಿ.
ಸರ್ಕಾರ ದವಾಖಾನೆ ಮಾಡಲ್ಲ.
ಆಮೇಲೆ ನೀವು
ಮಾತಾಡ್ತೀನಿ, ಒಂದು ಹಾಸ್ಪಿಟಲ್ ಆಮೇಲೆ ಮಾತಾಡ್ತೀನಿ.
ಇಮಿಡಿಯೇಟ್ ಆಗಿ ಅದು ಇದು ಅದು ವಿದೌಟ್ ಇದು ಇಲ್ಲ, ನೀವು ಮಾಡಕ್ಕೆ ಬರಂಗಿಲ್ಲ. ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಂದರೆ, ನಕಲಿ ವೈದ್ಯರ ಹತ್ರ ಅಥವಾ ಅಧಿಕೃತವಾಗಿ ಪದವಿಯನ್ನು ಪಡೆಯದೆ ನಕಲಿ ವೈದ್ಯ ವೃತ್ತಿಯನ್ನು ನಡೆಸಿರ್ತಕ್ಕಂಥ ಅಂಥವ್ರ ಹತ್ರ ಹೋಗಿ ತಪಾಸಣೆ ಮಾಡಿಸ್ಕೊಳ್ಳೋದು ಸ್ವಲ್ಪ ಜಾಗರೂಕತೆಯಿಂದ ಈ ಭಾಗದ ಜನರು ವಹಿಸಬೇಕು. ಇಲ್ಲಿ ಸಾಕಷ್ಟು ಜನ ನಕಲಿ ವೈದ್ಯರು ಇದ್ದಾರೆ ಅಂತ ಮಾಹಿತಿ ಹಿನ್ನೆಲೆಯಲ್ಲಿ ಇವತ್ತು ನಾವು ಜಂಟಿ ಒಂದು ಕಾರ್ಯಾಚರಣೆಯನ್ನು ನಡೆಸಿ ಸಾಕಷ್ಟು ಒಂದು 5-6 ಜನ ಕ್ಲಿನಿಕ್ಗಳ ಮೇಲೆ ದಾಳಿ ಮಾಡಿದ್ದೀವಿ, ಸೀಸ್ ಕೂಡ ಮಾಡಿದ್ವಿ, ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಇನ್ನೂ ಕೂಡ ಸಾಯಂಕಾಲ ಮತ್ತೆ ಇನ್ನೂ ಒಂದು 2-3 ಕ್ಲಿನಿಕ್ಗಳಿಗೆ ಭೇಟಿಯಾಗಿ ಕೊಟ್ಟು ಅವನ್ನೆಲ್ಲ ಪರಿಶೀಲಿಸಿ ಏನು KPME ಕಾಯ್ದೆ ಅನುಸಾರ ಅವ್ರ ಮೇಲೆ ಒಂದು ಶಿಸ್ತು ಕ್ರಮಕ್ಕಾಗಿ ಮೇಲಾಧಿಕಾರಿಗಳಿಗೆ ನಾವು ವರದಿಯನ್ನು ಸಲ್ಲಿಸುತ್ತೀವಿ.
ಜಿಲ್ಲಾ ಆಯುಷ್ ಅಧಿಕಾರಿಗಳು.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಬಾಳಪ್ಪ ನೀಡ್ತಾರೆ. ಬಾಳಪ್ಪ, ಬಹಳ ಮುಖ್ಯವಾಗಿ ಆರೋಗ್ಯವನ್ನ ಕೆಲವರು ಈ ರೀತಿ ಅಕ್ರಮವಾಗಿ ದುಡ್ಡು ಮಾಡೋ ದಂಧೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದ್ರೆ ನಕಲಿಯ ಆಸ್ಪತ್ರೆಗಳು, ನಕಲಿ ವೈದ್ಯರ ಹಾವಳಿ ಅನ್ನೋದು ಹೆಚ್ಚು. ಈ ನಿಟ್ಟಿನಲ್ಲಿ ಯಾವಾಗ ಅಧಿಕಾರಿಗಳ ತಂಡ ದಾಳಿ ನಡೆಸಿದ್ದು? ಈಗ ದಾಳಿ ಮಾಡಿರೋ 4 ಆಸ್ಪತ್ರೆಗಳು ನಕಲಿಯಾ? ಅಲ್ಲಿದ್ದಂಥ ವೈದ್ಯರು ನಕಲಿಯಾ? ಏನಿದೆ ಇನ್ಪುಟ್ಸು?
ಎಸ್ ದಿವ್ಯಾ, ಏನಂದ್ರೆ ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಕೆಲವೊಂದು ಕಡೆ ಏನು ನಕಲಿ ವೈದ್ಯರ ಹಾವಳಿ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೂಡಲಗಿ ತಾಲೂಕಿನ ಏನು ಯಾದವಾಡ ಗ್ರಾಮದಲ್ಲಿ 4 ಆಸ್ಪತ್ರೆಗಳ ಮೇಲೆ ಒಂದು ಏಕಾಏಕಿ ಅಧಿಕಾರಿಗಳು ದಾಳಿ ಮಾಡುವಂತ ಕೆಲಸ ಮಾಡ್ತಾರೆ. 4 ಆಸ್ಪತ್ರೆಗಳನ್ನು ಸೀಸ್ ಮಾಡ್ತಾರೆ. ವಿಶ್ವನಾಥ್ ಏನು ಬೋವಿ ಅನ್ನುವ ಅಧಿಕಾರಿ ಏನು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಅವರ ನೇತೃತ್ವ ದಾಳಿ ನಡೆಸ್ತಾರೆ. 4 ಆಸ್ಪತ್ರೆಗಳನ್ನು ಸೀಸ್ ಮಾಡುವಂತ ಕೆಲಸ ಮಾಡ್ತಾರೆ. ಹಲವು ದಿನಗಳಿಂದ ಮಾಹಿತಿ ಅವರಿಗೆ ಪದೇ ಪದೇ ಬರೋದ್ರಿಂದ ಅಲ್ಲಿ ಹೋಗಿ ನೋಡಿದಾಗ, ಖುದ್ದಾಗಿ ಅವರೇ ನೋಡಿದಾಗ 4 ಆಸ್ಪತ್ರೆಗಳು ಅವರು PUC ಮುಗಿದಕ್ಕಂತ ಎಜುಕೇಶನ್ ಮುಗಿದಂತವರು ಇರ್ತಾರೆ ಡಾಕ್ಟರ್ಗಳು. ಹೀಗಾಗಿ ಅವರ ಮೇಲೆ ದಾಳಿ ಮಾಡಿ ಅವರ ಇನ್ನು ಹಾಸ್ಪಿಟಲ್ ಸೀಸ್ ಮಾಡುವಂತ ಕೆಲಸ ಮಾಡ್ತಾರೆ. ಪ್ರಕರಣ ಕೂಡ ದಾಖಲಿಸ್ತಾರೆ. ಹೆಚ್ಚಿನ ಮಾಹಿತಿ ಏನ್ ತನಿಖೆಗಾಗಿ ಜಿಲ್ಲಾ ಏನು ಕುಟುಂಬ ಆರೋಗ್ಯ ಕಲ್ಯಾಣ ಅಧಿಕಾರಿಗೆ ಅವರು ವರ್ಗಾವಣೆ ಮಾಡ್ತಾರೆ. ಯಾಕಂದ್ರೆ ಇದು ಪ್ರಮುಖವಾಗಿ ಹೇಳ್ಬೇಕಂದ್ರೆ ಏನು ತಮ್ಗೆ ಫಸ್ಟ್ ಏಡ್ ಕೊಡ್ಬೇಕಂತ ಎಲ್ಲೋ ಸಣ್ಣ ಪುಟ್ಟ ಹಾಸ್ಪಿಟಲ್ ಅಲ್ಲಿ ದೊಡ್ಡ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡಿ ಬಂದು ಶ್ರೀಮಂತ ಆಗ್ಬೇಕನ್ನುವ ಹುನ್ನಾರದಿಂದ ಏನೋ ಒಂದು ಹಾಸ್ಪಿಟಲ್ ಅನ್ನು ಕಟ್ಕೊಂಡು ಏನು ಒಂದು ಇಂಜೆಕ್ಷನ್ ಕೊಡುವಂತ ಕೆಲಸ ಮಾಡ್ತಾರೆ. ಹೀಗಾಗಿ ಇದು ಪ್ರಮುಖವಾಗಿ ಏನು ಸಣ್ಣ ಪುಟ್ಟ ಏನು ಆರೋಗ್ಯಕರಾಗಿರ್ತಾರಲ್ಲ ಅವರ ಮೇಲೆ ಹಾನಿ ಬರುವಂತ ಕೆಲಸ ಆಗ್ತಾ ಇದೆ. ಹೀಗಾಗಿ ಅದಕ್ಕೋಸ್ಕರ ಎಚ್ಚೆತ್ತು ತಾಲೂಕಾಧಿಕಾರಿಗಳಾಗಿರ್ಬೋದು ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಆಗಿರ್ಬೋದು, ಇವರೆಲ್ಲರೂ ಸೇರಿ ದಾಳಿ ಮಾಡಿ ಹಾಸ್ಪಿಟಲ್ ಸೀಸ್ ಮಾಡುವಂತ ಕೆಲಸ ಮಾಡ್ತಾರೆ. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಬಾಳಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.